ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಕನ್ನಡದ ಅತಿ ದೊಡ್ಡ reality ಶೋ. ಈ ಬಿಗ್ ಬಾಸ್ನ 11ನೇ ಸೀಸನ್ ಹೆಚ್ಚಿನ ಟಿಆರ್ಪಿಯೊಂದಿಗೆ ಪ್ರೇಕ್ಷಕರ ಮನವೊಲಿಸೋದ್ರಲ್ಲಿ ಸಫಲವಾಗಿದೆ. ವಾರದ ಕೊನೆಯ ದಿನದ ತೀರ್ಪಿನವರೆಗೂ ಕೂಡ ಜನರು ಕಾದು ನೋಡ್ತಾ ಇದ್ದಾರೆ ಅಂದ್ರೆ ಎಷ್ಟರ ಮಟ್ಟಿಗೆ ಈ ಶೋ ಪ್ರಭಾವ ಬೀರಿದೆ ಅನ್ನೋದನ್ನ ನೋಡಬಹುದು. ಅಲ್ಲಿನ ಕಂಟೆಸ್ಟೆಂಟ್ಸ್ಗಳು ಒಂದಲ್ಲ ಒಂದು ವಿಚಾರಕ್ಕೆ ಇನ್ಸ್ಟಾಗ್ರಾಂನಲ್ಲಿ ಆಗಾಗ ಹರಿದಾಡ್ತಾ ಇತ್ತು. ಈಗ ಬಿಗ್ ಬಾಸ್ ಸ್ಪರ್ಧಿ ಆಗಿರುವಂತಹ ಮೋಕ್ಷಿತಾ ಪೈಯವರ ಬಗೆಗಿನ ಒಂದು ವಿಚಾರ ಹಲ್ಚಲ್ ಎಬ್ಬಿಸಿರೋದಂತೂ ಸತ್ಯ.
ಯಾರು ನೀನು ಪಾರಿವಾಳ, ಯಾರು ನೀನು, ಯಾಕೆ ಇಷ್ಟು ಇಷ್ಟ?
ಮೋಕ್ಷಿತಾ ಪೈ ಯಾವುದೋ ಒಂದು ವಿಚಾರಕ್ಕೆ ಜೈಲು ಸೇರಿದ್ರು ಅನ್ನೋ ವಿಚಾರ ಸೋಷಿಯಲ್ ಮೀಡಿಯಾಗಳಲ್ಲಿ ಚರ್ಚೆಗೆ ಕಾರಣವಾಗಿತ್ತು. ಹೌದು, ಈ ವಿಚಾರ ಸತ್ಯಕ್ಕೆ ದೂರವಾದ ಮಾತು ಅಂತ ಹೇಳೋಕೆ ಸಾಧ್ಯವಿಲ್ಲ. 2014ರಲ್ಲಿ ಮೋಕ್ಷಿತಾ ಪೈ ಸ್ಟೇಷನ್ ಮೆಟ್ಟಿಲು ಹತ್ತಿದ್ದು ಕೂಡ ನಿಜ. ಇವೆಲ್ಲದಕ್ಕೂ ಸಾಕ್ಷಿ ಎಂಬಂತೆ ದೊರೆತದ್ದು ಈ ಡೆಕ್ಕನ್ ಹೆರಾಲ್ಡ್ನ ಒಂದು ವರದಿ. ಅಂದ ಹಾಗೆ ಅವರು ಮಾಡಿದ ಅಪರಾಧ ಆದ್ರೂ ಏನು, ಜೈಲಿಗೆ ಯಾವ ಕಾರಣಕ್ಕೆ ಹೋದ್ರು ಅನ್ನುವ ಎಲ್ಲ ವಿಚಾರಗಳನ್ನ ಇಂದಿನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. 2018ರಲ್ಲಿ ಬಂದ ಪಾರು ಧಾರಾವಾಹಿಯ ಮೂಲಕ ಜನರಿಗೆ ಪರಿಚಯವಾದ ಈಕೆಯ ಹೆಸರು ಮೋಕ್ಷಿತಾ ಪೈ. ಬಿಕಾಂ ಪದವೀಧರೆಯಾಗಿದ್ದ ಇವರಿಗೆ ಒಬ್ಬ ಸಹೋದರ ಕೂಡ ಇರ್ತಾನೆ. ಆತ ವಿಶೇಷ ಚೇತನ. ವೈಯಕ್ತಿಕ ಜೀವನದಲ್ಲಿ ಕಷ್ಟಪಟ್ಟು ಮುಂದೆ ಬಂದಿರ್ತಾರೆ. ಬಿಕಾಂ ಅನ್ನ ಮುಗಿಸಿದ ಇವರು ಮನೆಯಲ್ಲಿಯ ಮಕ್ಕಳಿಗೆ ಟ್ಯೂಷನ್ ಹೇಳಿಕೊಡೋ ಕೆಲಸವನ್ನ ಮಾಡ್ತಾ ಇರ್ತಾರೆ. ಟ್ಯೂಷನ್ಗಾಗಿ ಸಾಕಷ್ಟು ವಿದ್ಯಾರ್ಥಿಗಳು ಕೂಡ ಇವರ ಮನೆಗೆ ಬರ್ತಾ ಇರ್ತಾರೆ. ಮೋಕ್ಷಿತಾ ಪೈಗೆ ಒಬ್ಬ ಸ್ನೇಹಿತ ಕೂಡ ಇರ್ತಾನೆ. ಆತನ ಹೆಸರು ನಾಗಭೂಷಣ್. ಈತ ಕೂಡ MBA ಪದವೀಧರನಾಗಿರ್ತಾನೆ. ಹಾಗೆ ನಿರುದ್ಯೋಗಿ, ಕೆಲಸ ಇಲ್ಲದೆ ಅಲೆದಾಟ ನಡೆಸ್ತಾ ಇರ್ತಾನೆ. ಮೈ ತುಂಬಾ ಸಾಲ ಬೇರೆ ಮಾಡ್ಕೊಂಡಿರ್ತಾನೆ. ಲೈಫ್ನಲ್ಲಿ ಒಂದೇ ಒಂದು ಸಲ ಸೆಟಲ್ ಆಗಬೇಕು ಅನ್ಕೊಂಡಿರ್ತಾನೆ. ಮೋಕ್ಷಿತಾ ಪೈ ಜೊತೆ ಸೇರಿ ಒಂದು ಸಂಚನ್ನ ಮಾಡಿ ಇದಕ್ಕೆ ಮೋಕ್ಷಿತಾರಿಂದ ಸಹಾಯವನ್ನ ಕೂಡ ಪಡಿತಾನೆ. ತನ್ನ ಬಳಿ ಟ್ಯೂಷನ್ಗಾಗಿ ಬರ್ತಾ ಇದ್ದ 14 ವರ್ಷದ ಬಾಲಕಿ ಪವಿತ್ರಾಳನ್ನ ಕಿಡ್ನಾಪ್ ಮಾಡೋ ನಿರ್ಧಾರ ಮಾಡ್ತಾರೆ. ಆ ಬಾಲಕಿಯನ್ನ ಆಯ್ಕೆ ಮಾಡ್ಲಿಕ್ಕೆ ಮುಖ್ಯ ಕಾರಣ ಆ ಹುಡುಗಿಯ ತಂದೆ ಒಬ್ಬ ಹೋಟೆಲ್ ಉದ್ಯಮಿ ಆಗಿರೋದು. ಈ ಹುಡುಗಿಯನ್ನ ಹಿಡಿದ್ರೆ ಒಳ್ಳೆ ಹಣ ಮಾಡಬಹುದು ಅನ್ಕೊಂಡಿದ್ದ ಇವರು 2014 ಮಾರ್ಚ್ 13ರಂದು ಸಂಜೆ 6 ಗಂಟೆ ಸುಮಾರಿಗೆ ಪವಿತ್ರ ಟ್ಯೂಷನ್ ಮುಗಿಸಿ ಮನೆಗೆ ಹೋಗುವ ದಾರಿ ಮಧ್ಯೆ ನಾಗಭೂಷಣ್ ಕಿಡ್ನಾಪ್ ಮಾಡ್ತಾನೆ. ಹಾಗೆ ತನ್ನ ಮನೆಯಲ್ಲಿ ಕೂಡಿ ಹಾಕ್ತಾನೆ. ಪವಿತ್ರ ಮನೆಗೆ ಬಾರದಿದ್ದಾಗ ಗಾಬರಿಗೊಂಡ ಪೋಷಕರು ಮೋಕ್ಷಿತಾಗೆ ಕರೆ ಮಾಡಿ ವಿಚಾರಿಸಿದಾಗ ಆಕೆ ಟ್ಯೂಷನ್ ಮುಗಿಸಿ ಹೋಗಿದ್ದಾಳೆ ಅಂತ ತಿಳಿಸ್ತಾರೆ. ನಂತರ ನಾಗಭೂಷಣ್ನಿಂದ ಪವಿತ್ರ ತಂದೆ ಸುರೇಶ್ಗೆ ಕರೆ ಬರುತ್ತೆ. ಆತ 14 ಲಕ್ಷಕ್ಕೆ ಬೇಡಿಕೆಯನ್ನ ಕೂಡ ಇಡ್ತಾನೆ. ಇದರಿಂದಾಗಿ ಅನುಮಾನಗೊಂಡ ಪೋಷಕರು ಪೊಲೀಸರಿಗೆ ದೂರನ್ನ ಕೂಡ ನೀಡ್ತಾರೆ. ಮೊಬೈಲ್ ಡೀಟೇಲ್ಸ್ಗಳನ್ನ ಕಲೆ ಹಾಕಿದ ಪೊಲೀಸರು ಬಾಲಕಿಯ ತಂದೆಗೆ ಹಣ ನೀಡುವುದಕ್ಕೆ ಒಪ್ಪಿಗೆ ಸೂಚಿಸಲಿಕ್ಕೆ ತಿಳಿಸ್ತಾರೆ. ಅದರಂತೆ ಸ್ಥಳವನ್ನ ನಿಗದಿ ಮಾಡಲಾಗುತ್ತೆ.
ಹೀಗೆ ಕೆಲವು ಸ್ಥಳಗಳ ಬದಲಾವಣೆ ಮಾಡಿ ನೈಸ್ ರೋಡ್ನಲ್ಲಿ ಮಧ್ಯರಾತ್ರಿ 1 ಗಂಟೆಯ ಸುಮಾರಿಗೆ ನಾಗಭೂಷಣ್‌ನನ್ನ ಅರೆಸ್ಟ್ ಮಾಡಲಾಗತ್ತೆ. ಇತ್ತ ಕಾಲ್ ಡೀಟೇಲ್ಸ್ ಹಾಗೆ ಮೆಸೇಜ್ಗಳ ಆಧಾರದ ಮೇಲೆ ಮೋಕ್ಷಿತಾ ಅಲಿಯಾಸ್ ಐಶ್ವರ್ಯಾಳನ್ನ ಕೂಡ ವಶಕ್ಕೆ ತೆಗೆದುಕೊಳ್ಳಲಾಗತ್ತೆ. ಜೈಲಿನಿಂದ ಹೊರಬಂದ ಬಳಿಕ ತನ್ನ ಹೆಸರನ್ನ ಮೋಕ್ಷಿತಾ ಪೈ ಎಂದು ಬದಲಾಯಿಸಿಕೊಳ್ತಾರೆ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ, ಕಿಡ್ನಾಪ್ ಸಮಯದಲ್ಲಿ ಐಶ್ವರ್ಯಾಳೆ ಬುರ್ಕ ಧರಿಸಿ ಸಹಕರಿಸಿರುವುದು ಪೊಲೀಸ್ ವಿಚಾರಣೆಯಲ್ಲಿ ಬಹಿರಂಗವಾಗುತ್ತೆ. ಏನೇ ಇರಲಿ, ತಪ್ಪು ಮಾಡೋದು ಸಹಜ ಕಣೋ, ತಿದ್ದಿ ನಡೆಯೋನೇ ಮನುಜ ಕಣೋ ಅನ್ನೋ ಹಾಗೆ ಹಿಂದೆ ಆದ ತಪ್ಪುಗಳನ್ನ ಅಳಿಸಿ ಹೊಸ ಜೀವನ ಆರಂಭಿಸಿ ಯಶಸ್ಸಿನತ್ತ ಸಾಗ್ತಾ ಇದ್ದಾರೆ. 11 ವರ್ಷಗಳ ಹಿಂದೆ ಆದ ಒಂದು ವಿಚಾರ ಬಿಗ್ ಬಾಸ್ ಮನೆಯಲ್ಲಿ ಅವರು 50 ದಿನಗಳು ಕಳೆದ ನಂತರ ವೈರಲ್ ಆಗ್ತಾ ಇದೆ. ಇದು ಅವರ ಮೇಲೆ ಎಷ್ಟು ಪ್ರಭಾವ ಬೀರುತ್ತೆ ಅನ್ನೋದನ್ನ ಇನ್ನಷ್ಟೇ ನೋಡಬೇಕಾಗಿದೆ. ಈ ವಿಚಾರದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ನಮಸ್ಕಾರ.